ಮೊಹಮ್ಮದ್ ಗಜನಿ ನಮಗೆಲ್ಲ ಗೊತ್ತೈತಿ. ಮೊಹಮ್ಮದ್ ಗಜನಿ ನನ್ನ ಮುಂದೆ ಯಾರು ಅಂತಿದ್ದ ರಾಜ. ಆತ ಒಂದು ದಿನ ಹುಸೇನ್ ಸಾಬ್ ಅನ್ನುವ ದಾರ್ಶನಿಕರು ಇರ್ತಾರೆ. ಅವರು ಕಾಡು ಒಳಗೆ ಗುಡಿಸ್ಲ ಹಾಕ್ಕೊಂಡು ಕುರಾನ್ ಅಭ್ಯಾಸ ಮಾಡ್ತಿರ್ತಾರೆ. ಆ ಗುಡಿಸಲು ಒಳಗೆ ಹೋಗಿ ಮೊಹಮ್ಮದ್ ಗಜನಿ ಹುಸೇನ್ ಸಾಬರಿಗೆ ಹೇಳ್ತಾನೆ, ನಿನ್ನ ಮುಂದೆ ನಾ ರಾಜ ಬಂದೀನಿ, ನಿನಗೆ ಎದ್ದು ನಿಲ್ಲಕ್ಕೆ ಆಗೋದಿಲ್ಲೇನು? ನಾ ದೊಡ್ಡ ರಾಜ ಈ ಈ ಭಾಗದ್ದು, ನಾ ನಿನ್ನ ಮುಂದೆ ಬಂದಿನಂದ್ರೆ ನಿನಗೆ ಎದ್ದು ನಿಲ್ಲಕ್ಕೆ ಆಗೋದಿಲ್ಲೇನಂತ ಹುಸೇನ್ ಸಾಬರಿಗೆ ಮೊಹಮ್ಮದ್ ಗಜನಿ ಕೇಳ್ದ. ಹುಸೇನ್ ಸಾಬರು ಹೇಳ್ತಾರ, ನೀ ಏನು ಮಾಡಿ ಅಂತ ನಿನ್ನ ಮುಂದೆ ನಾ ಎದ್ದು ನಿಂದಿರ್ಬೇಕು? ಮೊಹಮ್ಮದ್ ಗಜನಿಯಿಂದ ಯಾರು ನಾ ಅಂದಾರ ಅವ್ರ ರುಂಡ ತೆಗ್ದೀನಿ, ಯಾರು ನನ್ನ ಮುಂದೆ ಭಾರಿ ಅಂತ ಬಂದಾರ ಅವ್ರನ್ನ ಕಡ್ದು ಒಗ್ದೀನಿ, ಮತ್ತು ಇದಕ್ಕಿಂತ ನಾ ಏನು ಮಾಡಲಿ ಅಂತ ಕೇಳ್ದ ಮೊಹಮ್ಮದ್ ಗಜನಿ. ಅವಾಗ ಹುಸೇನ್ ಸಾಬರು ಒಂದು ಕಿಮ್ಮತ್ತಿನ ಮಾತು ಹೇಳಿದ್ರು, ರಕ್ತ ಹರಿಸಿ ನೀ ರಾಜ ಆದ್ರೆ ನೀ ರಾಜ ಆಗೋದಿಲ್ಲ, ಪ್ರೀತಿ ಹರಿಸಿ ನೀ ರಾಜ ಆಗೋದಿತ್ತಂದ್ರೆ ನಿನಗೆ ನಾ ಎದ್ದು ನಿಂತ್ಕೋತೀನಿ ಅಂತ ಹುಸೇನ್ ಸಾಬರು ಒಂದು ಮಾತನ್ನು ಹೇಳ್ತಾರೆ. ಅವಾಗ ಮೊಹಮ್ಮದ್ ಗಜನಿ ಅಂತಾರ, ಇವಂಗ ಸೊಕ್ಕ ಭಾಳ ಐತಿ, ಇವನು ಕರ್ಕೊಂಡು ಹೋಗಿ ನಮ್ಮ ಜೈಲು ಒಳಗೆ ಹಾಕ್ರಿ ಅಂತ ಸೈನಿಕರಿಗೆ ಹೇಳ್ತಾರೆ. ಅವಾಗ ಹುಸೇನ್ ಸಾಬರ್ ಅಂದರು, ಆಯ್ತು, ನಿಮ್ಗೆ ನಿಮ್ಗೆ ಎದ್ದು ನಿಂತ್ರ ನೀವು ನನ್ನ ಬಿಡ್ತೀರಲ್ಲ, ಆಯ್ತು, ನಿಮಗೆ ನಾನು ಗೌರವ ಕೊಡ್ತೀನಿ, ರಾಜರಂತ ಗೌರವ ಕೊಡ್ತೀನಿ. ತಾನು ಎದ್ದು ನಿಂತ್ಕೋತಾರ ಅವ್ರ ಮುಂದೆ. ಎದ್ದು ನಿಂತ್ಕೊಂಡಾಗ ಗಜನಿ ಮಹಮ್ಮದ್ರು ಹೇಳ್ತಾರ, ಇಷ್ಟೆಲ್ಲ ರಾಜ ಇದ್ದವನ್ ನಾನು, ನಂದು ಬಂಗಾರದ ಅರಮನಿ, ನನಗೆ ಕೈಯಾಗೊಬ್ಬ ಸೈನಿಕ, ಕಾಲಾಗೊಬ್ಬ ಸೈನಿಕ, ನೀ ಇರೋದು ಸಣ್ಣ ಗುಡಿಸಲು ಒಳಗೆ, ಇಷ್ಟು ನಿನಗೆ ಅಹಂಕಾರ ಎಲ್ಲಿದ್ದು ಬಂತು? ನನ್ನ ಅರ್ಧ ರಾಜ್ಯ ಕೊಡ್ತೀನಿ ನಿನಗೆ, ನನ್ನ ಜೊತೆ ಬಾ ಅಂತಂದ್ರು ಮೊಹಮ್ಮದ್ ಗಜನಿ ಹುಸೇನ್ ಸಾಬರಿಗೆ. ಹುಸೇನ್ ಸಾಬರು ಹೇಳ್ತಾರೆ, ನಿಮ್ಮ ಅರ್ಧ ರಾಜ್ಯ ನನಗೆ ಕೊಡೋಕ್ಕಿಂತ ಮುಂಚೆ ನಾವೊಂದು ಅರ್ಧ ರೊಟ್ಟಿ ಕೊಡ್ತೀನಿ, ಅದನ್ನು ತಿಂದು ತೋರಿಸ್ರಿ ಅಂದ್ರು ಅವ್ರು ಹುಸೇನ್ ಸಾಬರು. ಮೊಹಮ್ಮದ್ ಗಜನಿ ಅಂತಾರ, ಇಡೀ ಎಲ್ಲ ರಾಜರ ರುಂಡ ಕಡ್ದವ್ ನಾನು, ರಕ್ತ ಹರಿಸ್ದವ್ ನಾನು, ಒಂದು ರೊಟ್ಟಿ ತಿನ್ನಕ್ಕಾಗೋದಿಲ್ಲ ಏನು ನನಗೆ? ಕೊಡು ಅದ್ಯಾವ ರೊಟ್ಟಿ ಅಂದ್ರು. ಕಟ್ ರೊಟ್ಟಿ ಮಾಲೂಮೇ ಆಪ್ಕೋ, ಕಟ್ ರೊಟ್ಟಿ ಇರ್ತೈತಲ್ಲ, ಅದು ಗಂಟಲ್ದಾಗ ಇಳಿದೇ ಇಲ್ಲ ದೊಡ್ಡ ಮಂದಿಗೆ, ಅದು ಯಾರಿಗೆ ಅಭ್ಯಾಸ ಇರ್ತೈತಲ್ಲ ಅವ್ರಿಗೆ ಅಷ್ಟೇ ತಿನ್ನಕ್ಕೆ ಬರ್ತೈತಿ. ನೀವು ಯಾರ ಬ್ರೆಡ್ಡು ಜಾಮು ಪಿಜ್ಜಾ ತಿಂದವ್ರಿಗೆ ಕಟ್ ರೊಟ್ಟಿ ಕೊಟ್ರಿ ಅಂದ್ರೆ ಅದು ಗಂಟಲ್ದಾಗ ಸಿಗಿನೇ ಬೀಳ್ತೈತೆ, ಅದು ಒಳಗೆ ಇಳಿದಿಲ್ಲ. ಹಂಗೆ ಮೊಹಮ್ಮದ್ ಗಜನಿ ಅವರಿಗೆ ರೊಟ್ಟಿ ಕೊಟ್ಟಾಗ ಹುಸೇನ್ ಸಾಬ್ರು ಅದು ಗಂಟಲ್ದಾಗ ಇಳಿಲಿಲ್ಲ, ನುಂಗುದೇ ಆಗ್ಲಿಲ್ಲ, ವಾಪಸ್ಸು ಉಗುಳಿದ್ರು ಗಜನಿ ಮೊಹಮ್ಮದರು. ಹುಸೇನ್ ಸಾಬ್ರು ಅಂತಾರ, ಒಂದು ಸಣ್ಣ ರೊಟ್ಟಿ ನಿನಗೆ ನುಂಗುದಾಗ್ಲಿಲ್ಲ, ನಿನ್ನ ಅರ್ಧ ರಾಜ್ಯ ನಾ ಹೆಂಗೆ ನುಂಗ್ಲಿ ಅಂದ್ರು ಅವ್ರು ಹುಸೇನ್ ಸಾಬ್ರು. ನಿನ್ನ ರಾಜ್ಯ ನನಗೆ ಬೇಡ ಅಂದ್ರು.
ಯಾಕೆ ಈ ಮಾತನ್ನು ನಾನು ಹೇಳಾಕತ್ತೀನಿ ಅಂದ್ರೆ, ಜಗತ್ತು ಒಳಗ ಯಾರು ಪ್ರೀತಿ ಹರಿಸಿದಾರ ಅವರು ಮಾತ್ರ ಈ ಜಗತ್ತು ಒಳಗ ದೊಡ್ಡವರಾಗ್ಯಾರ. The one who spread love has become the biggest man in this world, not the one who has constructed architect, not the one who has the great car, bikes, home, etcetera. ಈ ಜಗತ್ತು ಒಳಗ ನಿಜವಾದ ದೊಡ್ಡ ವ್ಯಕ್ತಿ ಯಾರು ಅಂದ್ರೆ, ಯಾರು ಇನ್ನೊಬ್ಬರಿಗೆ ಪ್ರೀತಿ ಕೊಟ್ಟಾರಲ್ಲ ಅವರು ನಿಜವಾದ ದೊಡ್ಡವರು. ಈ ವೇದಿಕೆ ಪ್ರೀತಿ ಹಂಚುವ ವೇದಿಕೆ, ಅದಕ್ಕೆ ಇವತ್ತಿದಿಷ್ಟು ದೊಡ್ಡದಾಗಿದೆ ಅಷ್ಟೆ. ಪ್ರೀತಿ ಹಂಚುವ ವೇದಿಕೆ ಇದ್ದಾಗ ಮನುಷ್ಯ ದೊಡ್ಡವನಾಗಲಿಕ್ಕೆ ಸಾಧ್ಯ ಇದೆ. ಒಮ್ಮೇನಾಯಿತು, ಈ ಒಂಬತ್ತು ನಂಬರ್ now number ಜಗಳ ಆಡ್ತದು ಎಂಟರ ಜೊತೆ. ನಾ ದೊಡ್ಡವ ಭಾಳ, ನನ್ನ ಮಗ್ಳು ನೀ ಬರಬೇಡ ಅಂತದು ಎಂಟು ನಂಬರಿಗೆ. ಎಂಟು ನಂಬರ್ ಒಂಬತ್ತು ನಂಬರ್ ಬರುವುದಕ್ಕನೇ ಒಂಬತ್ತು ನಂಬರ್ ಎಂಟು ನಂಬರ್ಗೆ ಕಪಾಳಿಗೆ ಹೊಡಿಯೋದು. ಯಾಕ ನಾ ದೊಡ್ಡವದೀನಿ, ನಾ ಒಂಬತ್ತು ನೀ ಎಂಟು, ಸರಿ ನಡಿ ಆ ಕಡೆ. ಎಂಟು ಹಿಂಗೆ ಯೋಚನೆ ಮಾಡ್ತು, ಎಂಟು ಏಳಕ್ಕೆ ಹೇಳ್ತು, ನೀ ನನ್ನ ಮಗ್ಳು ಬರಬೇಡ, ನಾ ನೀ ಸಮ ಅಲ್ಲ, ನಾ ಭಾಳ ದೊಡ್ಡವ. ಏಳು ಆರಕ್ಕೆ ಹೇಳ್ತು, ನೀ ನನ್ನ ಮಗ್ಳು ಬರಬೇಡ, ಏಳು ನಾ ಭಾಳ ದೊಡ್ಡವ ಅಂತು. ಆರು ಐದಕ್ಕೆ ಹೇಳ್ತು, ಐದು ನಾಲ್ಕಕ್ಕೆ ಹೇಳ್ತು, ನಾಲ್ಕು ಮೂರಕ್ಕೆ ಹೇಳ್ತು, ಮೂರು ಎರಡಕ್ಕೆ ಹೇಳ್ತು, ಎರಡು ಒಂದಕ್ಕೆ ಹೇಳ್ತು. ಏನಂತ, ನನ್ನ ಮಗ್ಳು ನೀ ಬರಬೇಡ, ನಾ ದೊಡ್ಡವ, ಒಂದು ನೀ ಸಣ್ಣವ ಅಂತ. ಒಂದು ಹೊಳ್ಳಿ ಹೇಳಬೇಕು ಯಾರಿಗೆ? ಜೀರೋ. ಒಂದು ಯಾರಿಗೆ ಹೇಳಬೇಕು? ಜೀರೋ. ಒಂದು ಜೀರೋಕ್ಕೆ ಬೈಗ್ಲಿಲ್ಲದು, ಒಂದು ಜೀರೋ ಜೊತೆ ಜಗಳ ಆಡ್ಲಿಲ್ಲ, ಒಂದು ಜೀರೋಗ ಕಪಾಳಿಗೆ ಹೊಡಿಲಿಲ್ಲ, ಎರಡೂ ಮಾತಾಡ್ಕೊಂಡು ಅವು. ಅವರೆಲ್ಲ ಜಗಳ ಆಡ್ಯಾರ, ಸಣ್ಣವ್ರಾಗ್ಯಾರ, ನೀ ನನ್ನ ಈ ಕಡೆ ಇರಬೇಡ, ಈ ಕಡೆ ಇರು, ಹತ್ತಾಗುನು ಎಲ್ಲರಿಗಿಂತ ದೊಡ್ಡವರಾಗುನು ಅಂತದು ಹತ್ತು ನಂಬರ್. ಅವ್ರಂಗೆ ನಾವು ಜಗಳ ಆಡೋದು ಬೇಡ, ನೀ ನನ್ನ ಮಗ್ಳು ಬಂದ್ಬಿಡು, ನಾವು ದೊಡ್ಡವರಾಗಿಬಿಡುನು ಅಂತಂತದ್ದು. ಯಾಕೆ ಈ ಮಾತನ್ನು ನಾನು ಹೇಳಕತ್ತೀನಿ ಅಂದ್ರೆ, ಕೂಡಿ ಬಾಳಿದ್ರ ಹತ್ತು ನಂಬರ್ ಹಂಗೆ ನಾವು ದೊಡ್ಡವರಾಗಕ್ಕೆ ಸಾಧ್ಯ ಐತಿ. We should live with peaceful. ಎಷ್ಟು ಚಂದ ಕೂಡಿ ಬದುಕ್ತೀವಲ್ಲ ಅಷ್ಟು ದೊಡ್ಡವರಾಗಲಿಕ್ಕೆ ಸಾಧ್ಯ ಐತಿ. ಹೇಳಲ್ದ ಹೇಳಿಲ್ಲ ಏನು ತುಳಸಿದಾಸರು ಎಷ್ಟು ಅದ್ಭುತವಾಗಿ ಹೇಳ್ತಾರೆ, is ಜಗತ್ ಮೇ ಕೋನ್ ಶ್ರೇಷ್ಠ ಬಡಾ ಧರ್ಮ ಹೇ, इस जगत में कौन श्रेष्ठ बड़ा धर्म है, ना किसी धर्म बड़ा नहीं है इस देश में. किसका धर्म पेट भरता है, किसका धर्म प्यास निभाता है, किसका धर्म दूसरों का आंसू वरसता है, वही बड़ा ಧರ್ಮ है ಅಂತ ತುಳಸಿದಾಸರು ಒಂದು ಕಿಮ್ಮತ್ತಿನ ಮಾತು ಹೇಳ್ತಾರೆ. ಯಾರು ಹಸಿದವನ ಹೊಟ್ಟೆ ತುಂಬಿಸ್ಯಾನ, ಯಾರು ಅಳ್ಕೊಂತ ಕುಂತವನ ಕಣ್ಣೀರು ವರ್ಷಾನ, ಯಾರು ನನಗೆ ಯಾರೂ ಇಲ್ಲ ಅಂತ ಕೂತ್ಕೊಂಡವಂದು ನಾನು ನಿನ್ನ ಜೊತೆ ಅದೀನಿ ಅಂತ ಪ್ರೀತಿ ಮಾತು ಯಾರು ಆಡಿದಾನಲ್ಲ ಅವಂದೇ ನಿಜವಾದ ದೊಡ್ಡ ಧರ್ಮ ಅಂತ ಹೇಳ್ತಾರೆ. ಬಸವಣ್ಣನವರು ಅದ್ಭುತವಾಗಿ ವಚನವನ್ನು ಹೇಳ್ತಾರೆ. ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯ ಬೇಕು ಸಕಲಂ ಪ್ರಾಣಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ಎಂತೊಲಿವನಯ್ಯ ಅಂತ ಎಷ್ಟು ಅದ್ಭುತವಾಗಿ ಹೇಳಲ್ಲೇನು ಬಸವಣ್ಣನವರು. ಯಾವುದು ನಿಜವಾದ ಧರ್ಮ ಅಂದರೆ ನಾವೆಲ್ಲ ಬಡದಾಡುವುದು ನಿಜವಾದ ಧರ್ಮ ಅಲ್ಲ. ಯಾವುದು ನಿಜವಾದ ಧರ್ಮ ಅಂದ್ರೆ ಇನ್ನೊಬ್ಬರ ಹಸಿದ ಹೊಟ್ಟೆ ತುಂಬಿಸಿದ ಕೈ ಶ್ರೇಷ್ಠ ಕೈ, ಇನ್ನೊಬ್ಬರ ಕಣ್ಣೀರು ಒರೆಸಿದ ಕೈ ಶ್ರೇಷ್ಠ ಕೈ, ದೊಡ್ಡವರ ಮುಂದೆ ಬಾಗಿದ ಕಾಲು ಶ್ರೇಷ್ಠ ಕಾಲು, ಎಲ್ಲರೂ ಕೂಡಿ ಬಾಳಿದ ಊರು ಶ್ರೇಷ್ಠ ಊರು, ಅದು ನಮ್ಮ ತಾಳಿಕೋಟಿ ಊರು. ಇದಕ್ಕಿಂತ ಏನು ಬೇಕು, ಹೌದಿಲ್ಲ?
ಎಲ್ಲರೂ ಕೂಡಿ ಬಾಳಿದ ಊರು ಖಾಸ್ಕತಪ್ಪನ ನಾಡು. ಎಷ್ಟು ಅದ್ಭುತವಾಗಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಈ ಬದುಕು ಹೀಗೆ ಇರಲಿ, ತಮಗೆಲ್ಲ ಖಾಸ್ಕತನ ಅಲ್ಲಾಹುವಿನ ಕೃಪೆ ಇರಲಿ. ನಾನು ಮೊದಲು ಯಾಕೆ ಮಾತಾಡಕತ್ತೀನಿ ಅಂದ್ರೆ, ಅಸಂಗಿ ಒಳಗೆ ಒಂದು ಪ್ರವಚನ ಕಾರ್ಯಕ್ರಮ ಐತಿ ಶಿವರಾತ್ರಿ ನಿಮಿತ್ತ. ಭಾಳ ದೂರಲ್ಲಿ ತುರ್ತು ಹೋಗ್ಬೇಕಾಗಿರೋದ್ರಿಂದ ನಾನು ಕೇಳ್ಕೊಂಡೆ ಇಸ್ಲಾಮಿಕ್ ಸಂಘಟನೆಯವ್ರಿಗೆ, ದಯವಿಟ್ಟು ನನಗೆ ಕಳಿಸ್ಕೊಡ್ರಪ್ಪ ಆ ಕಡೆ ಅಂತಂದು. ಅವ್ರ ಅಜ್ಜರ್ ನೀವು ಬಂದು ಎರಡು ನಿಮಿಷ ಮಾತಾಡಿ ಹೋದ್ರೆ ಮತ್ತು ನಮ್ಮ ಹುಡುಗರಿಗೆಲ್ಲ ಭಾಳ ಉಪಯೋಗ ಆಗ್ತದ, ಖುಷಿ ಆಗ್ತದ ಅಂತ ಹೇಳಿದ್ರು. ಭಾಳ ಖುಷಿ ಆಯ್ತು. ಎಷ್ಟು ಖುಷಿ ಆಗಕತ್ತೈತಿ ಅಂದ್ರೆ, ಅಲ್ಲೆಲ್ಲ ನಾನು ಬರ್ಬೇಕಾದ್ರೂ ನೋಡಿದೆ, ಸಣ್ಣ ಸಣ್ಣ ಹುಡುಗರೆಲ್ಲ ಸೆಲ್ಯೂಟ್ ಹೊಡ್ಯಾಕತ್ತಿದ್ವು. ಸೆಲ್ಯೂಟ್ ಹೊಡೆದು ನಮಸ್ಕಾರ ಮಾಡಕತ್ತಿದ್ದು. ನಾನು ಕೇಳ್ದೆ ಒಬ್ರಿಗೆ, ಅಲ್ಲೋ ನಿಮಗೆ ಯಾರು ಸೆಲ್ಯೂಟ್ ಹೊಡ್ಯಾಕೆ ಹೇಳ್ಕೊಟ್ಟಾರೋ, ನಿಮ್ಗೆ ಯಾರು ನಮಸ್ಕಾರ ಮಾಡಕ್ಕೆ ಹೇಳ್ಕೊಟ್ಟಾರೋ ಅಥವಾ ನೀವೇ ಮಾಡಾಕತ್ತೀರೋ ಅಂದ್ರು. ಅವ್ರಂದ್ರು, ಯಾವೇ ಧರ್ಮದ ಗುರುಗಳು ಬಂದ್ರು ನಮಸ್ಕಾರ ಮಾಡ್ಬೇಕಂತ ನನ್ನ ಮನಸ್ಸಿನಿಂದ ಹುಟ್ಟತೈತ್ರಿ ಗುರುಗಳು, ಅದಕ್ಕೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ದು. ಇಲ್ಲೇ ನಮಗೆ ಯಾರೇನು ಹೇಳ್ಕೊಟ್ಟಿಲ್ಲ, ಯಾರೇ ಬಂದರೂ ಕೂಡ ಅವ್ರಿಗೆ ಕೈ ಮುಗಿಬೇಕು, ನಮಸ್ಕಾರ ಮಾಡಬೇಕು. ಯಾಕಂದ್ರೆ ನೀವು ತಿಳಿದವರು ಬರಾಕತ್ತೀರಂದ್ರೆ ನಿಮ್ಮಿಂದ ನಾವು ತಿಳ್ಕೊಬೇಕಂತ ಕೈ ಮುಗಿಯಾಕತ್ತೀವಂದ್ರಲ್ಲ. ಬಸವಣ್ಣ ಇದೇ ಹೇಳಿದ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು, ಶರಣರ ಬರವೆಂಗೆ ಪ್ರಾಣ ಜೀವಾಳವಯ್ಯ ಅಂತ ಬಸವಣ್ಣನವ್ರು ಹೇಳಿದ ಹಾಗೇನೆ ಎಲ್ಲ ತಾವು ನಡ್ಕೊಳಕತ್ತಿರಲ್ಲ. ಅಚಕಂಠವಾಗಿ ಅದ್ಭುತವಾಗಿ ನಮ್ಮ ಮೊಹಮ್ಮದ್ ಅವರು ಬಂದಿದ್ದಾರೆ. ಅವರ ಮಾತುಗಳನ್ನು ತಾವೆಲ್ಲ ಕೇಳ್ರಿ. ನಿನ್ನೆ ಹೇಳಕತ್ತಿದ್ರು, ಭಾಳ ಅದ್ಭುತವಾಗಿ ಅವರು ಪ್ರವಚನವನ್ನು ಮಾಡ್ತಾರ. ಅವ್ರ ಮಾತನ್ನು ತಾವೆಲ್ಲ ಕೇಳ್ಕೊರಿ. ಭಾಳ ಶಿಸ್ತು, ನನಗೆ ಈ ಡಿಸಿಪ್ಲಿನ್ ಭಾಳ ಇಷ್ಟ ಆಯಿತು. ಭಾಳ ಕಡಿಮೆ ನಾವು ಈ ಡಿಸಿಪ್ಲಿನ್ ನೋಡೋದು. ಭಾಳ ಶಿಸ್ತಿನ ವ್ಯವಸ್ಥೆಯನ್ನು ತಾವು ಮಾಡಿರಿ. ಈ ಶಿಸ್ತು ಹೀಗೆ ಮುಂದುವರಿಲಿ. ಎರಡು ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತನಾಡ್ರಿ, ಕಿವಿ ಕೊಟ್ಟಾನ ಅಂತಂದ ಮ್ಯಾಗ ಎಷ್ಟು ಸಾಧ್ಯ ಐತೆ ಅಷ್ಟು ಚಲೋ ಕೇಳಿಸ್ಕೊಳ್ಳುನು. ಒಂದು ದಿನ ಪಕ್ಕಾ ಸಾಯ್ತೀವಿ, ಯಾರೂ ಪರ್ಮನೆಂಟಾಗಿ ಇರೋದಿಲ್ಲಲ್ಲ. ಒಬ್ಬ ಸ್ಮಶಾನಕ್ಕೆ ಕಿವಿ ಕೊಟ್ಟಿದ್ನಂತ. ನಾವೆಲ್ಲ ಹೋಗಿ ಟಿ ವಿ ಕಿವಿ ಕೊಡ್ತೀವಿ, ನಾವೆಲ್ಲ ಹೋಗಿ ಸಿನಿಮಾ ಕಿವಿ ಕೊಡ್ತೀವಿ. ಒಬ್ಬ ಭೂಪ್ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿದ್ದ. ಏನು ನೀವು ಅಂತಿರಲ್ಲ, ಅದು ಖಬ್ರಸ್ತಾನ, ಅಲ್ಲಿ ಹೋಗಿ ಕಿವಿ ಕೊಟ್ಟಿದ್ದವ. ಅವ್ರ ಫ್ರೆಂಡ್ ಹೋಗಿ ಕೇಳಿದ್ ನನಗೆ, ಹುಚ್ಚದಿ ಎನ್ನಿ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿಯಲ್ಲೋ, ನಿನಗೆ ಹುಚ್ಚಿಗಿಚ್ಚ ಹಿಡ್ದೈತಿ ಏನು, ಯಾವರ ನೋಡಿದ್ರೆ ನಗತಾನ ಅಂತಂದ ಅವ ಫ್ರೆಂಡ್. ಅವ ಅಂದ, ಇಲ್ಲೋ ನಮ್ಮ ಊರಾಗ ಬರೇ ಭಾಳ ಇದ್ದಾಗ ಬಾರಿ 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 ಮಾತಾಡಿದ್ದು, ಯಾವ ಸೌಂಡ ಮಾಡವಲ್ಲಾಗ್ಯಾವ, ಅದಕ್ಕೆ ಸೌಂಡ್ ಬರಾಕತ್ತೈತೇನಂತ ಕಿವಿ ಕೊಟ್ಟು ಕೇಳಾಕತ್ತೀನಿ ಅಂದಿವ. ಮತ್ತು ದೊಡ್ಡ ಭೂಪಲ್ಲೇ ನಾವು ಭಾಳ ಭಾಳ ನಾ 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 ಅಂತ ಭಾಳ ಮೆರೆದಾಡಿದ್ವು ಅವು. ಕಿವಿ ಕೊಟ್ಟು ಕೇಳಕತ್ತೀನಿ, ಸೌಂಡ ಬರವಲ್ದಾಗೈತಿ. ಸೌಂಡ್ ಗಪ್ ಆಗೋದು ಪರ್ಮನೆಂಟ್, ಅದು ದೇವ್ರು ಬರ್ದಿಟ್ಟು ಬಿಟ್ಟಾನ. ಸಾವು ಕಟ್ಟಿಟ್ಟು ಬುತ್ತಿ ನಾವು, ಅವು ಸಾಯುವುದೇ. ಇದ್ದಷ್ಟು ದಿನ ಸೌಂಡ್ ಮಾಡೋದಲ್ಲ, ಇನ್ನೊಬ್ಬರಿಗೆ ಪ್ರೀತಿಯ ಮಾತುಗಳು ಆಡ್ಕೊಂತ ನಾವು ಬದುಕೋಣ ಅಂತ ತಿಳಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿ ಕೊಡ್ರಿ. ವೇದಿಕೆ ಮೇಲೆ ಇನ್ನೂ ಭಾಳಷ್ಟು ಜನ ಮಾತನಾಡ್ತಾರೆ. ಭಾಳ ಚಂದ ಸಂಘಟನೆ ಆಗ್ಯದ, ಭಾಳ ಖುಷಿ ಆಯಿತು. ಏನು ಈ ಬಾಂಧವ್ಯ ಐತಲ್ಲ, ನಿಮ್ಮ ಹೊಸ್ಸು ಹುಡುಗರು, ನಿಮ್ಮ ಬಳಗದ ಹೊಸ್ಸು ಹುಡುಗರು ನನ್ನ ಮ್ಯಾಗ ಭಾಳ ಜೀವ. ನೀವೆಲ್ಲ ದೊಡ್ಡವ್ರು ಏನು ಕುಂತೀರಿ, ನೀವೆಲ್ಲ ನಮ್ಮ ಹಿಂದಿನ ಅಜ್ಜರ್ ಬಳಗ, ನೀವು ಹಿಂದಿನ ವಿರಕ್ತಜ್ಜರ್ ಬಳಗ ನೀವು. ಅಲ್ಲೇನು ಹೊರಗೆ ನಮ್ಮ ಹೊಸ್ಸು ಹುಡುಗರಲ್ಲ, ಅದು ನಮ್ಮ ಟೀಮ್ ಅದು. ಅವು ಕೇಳ್ರಿ ಗೊತ್ತಾಗ್ತೈತೆ ಅವ್ರು. ನೀವೇನು ದೊಡ್ಡವ್ರು ಇದೀರಿ ನಂಗೆ ಗೊತ್ತಿಲ್ಲ, ದೊಡ್ಡವರೆಲ್ಲ ದೊಡ್ಡ ಅಜ್ಜರ ಟೀಮ. ನಿಮ್ಮ ಏನು ಮಕ್ಳು ಅದಾವಲ್ಲ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಬೀಸ್ ಚಬ್ಬೀಸ್ ಏಜ್ದು ಅವು ಹೊಸು ನಮ್ಮ ಬಳಗವು. ಕತ್ರಿ ಬಜಾರಿಂದ ಹಿಡ್ದಟ್ಟಿಲ್ಲ ನಾವು ಊರು ದಾಟೋ ತನಕ ಬರೀ ನಮಸ್ಕಾರ ಮಾಡ್ಕೊಂತಾನೆ ಹೋಗ್ಬೇಕಂತ ನಮ್ದು ಟೀಮ್ ಬೇರೆ ಐತದು. ಖುಷಿ ಆಗತ್ತೆ. ಇಷ್ಟೇ ಪ್ರೀತಿಯಿಂದ ನಾವೆಲ್ಲ ಬದುಕೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಶರಣು.
ಪ್ರೀತಿ ಮತ್ತು ಮಮತೆ.